ವೀಕ್ಷಕರೇ, ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ರಿಪಬ್ಲಿಕ್ ಕನ್ನಡದಲ್ಲಿ. ವಿದೇಶಾಂಗ ಸಚಿವಾಲಯವನ್ನ ತಲುಪಿದೆ ರಾಜ್ಯದ ಪತ್ರ. ಪಾಸ್ಪೋರ್ಟ್ ನ ರದ್ದು ಕೋರಿ ಬರೆದಿರ್ತಕ್ಕಂತಹ ಪತ್ರ, ಸಿದ್ದರಾಮಯ್ಯ ಬರೆದಿರ್ತಕ್ಕಂತಹ ಪತ್ರ ರಿಪಬ್ಲಿಕ್ ಕನ್ನಡದಲ್ಲಿ ಅತಿ ದೊಡ್ಡ ಬ್ರೇಕಿಂಗ್. ಪ್ರಜ್ವಲ್ ರೇವಣ್ಣ ಕೇಸಿನ ಅತಿ ದೊಡ್ಡ ಬ್ರೇಕಿಂಗ್. ಈ ಎಲ್ಲಾ ಡೀಟೇಲ್ಸ್ ಗಳನ್ನ ನೀವು ರಿಪಬ್ಲಿಕ್ ಕನ್ನಡದಲ್ಲಿ ಅಷ್ಟೇ ಕಾಣೋದಕ್ಕೆ ಸಾಧ್ಯ ವೀಕ್ಷಕರೇ. ವಿದೇಶಾಂಗ ಸಚಿವಾಲಯವನ್ನ MEA ತಲುಪಿದೆ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅಲ್ಲಿಗೆ ತಲುಪಿದೆ ರಾಜ್ಯದಿಂದ ಬರೆದಿರ್ತಕ್ಕಂಥ ಪತ್ರ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ಲೇಬೇಕಾ? ಎಸ್, ರದ್ದು ಪ್ರಕ್ರಿಯೆಯನ್ನು ಆರಂಭಿಸಿದೆ ವಿದೇಶಾಂಗ ಸಚಿವಾಲಯ. ಪ್ರಜ್ವಲ್ ರೇವಣ್ಣ ಕೇಸಿನ ಅತಿ ದೊಡ್ಡ ಬ್ರೇಕಿಂಗ್ ಇದು ವೀಕ್ಷಕರೇ. ವಿದೇಶಾಂಗ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಈ ಒಂದು ವಿಚಾರವನ್ನ ಗಂಭೀರವಾಗಿ ತಗೊಂಡಿದೆ. ಪಾಸ್ಪೋರ್ಟ್ ರದ್ದು ಕೋರಿ ಬರೆದಿರ್ತಕ್ಕಂಥ ಪತ್ರ, ಪಾಸ್ಪೋರ್ಟ್ ರದ್ದು ಮಾಡುವ ಪ್ರಕ್ರಿಯೆಯನ್ನ ಆರಂಭ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ Prajwal Revanna passport, diplomatic passport ರದ್ದಾಗತ್ತಾ? ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರು ಅನಿವಾರ್ಯವಾಗಿ ಬರಲೇಬೇಕಾಗತ್ತಾ? ಒಮ್ಮೆ ಅವರ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಏನಾದ್ರೂ ರದ್ದಾದ್ರೆ ಇಮ್ಮಿಡಿಯೇಟ್ ಆಗಿ ಅವರು ಯಾವ ದೇಶದಲ್ಲಿರ್ತಾರೋ ಆ ದೇಶದ ಅಧಿಕಾರಿಗಳು ಅವರನ್ನ ಬಂಧನಕ್ಕೆ ಒಳಪಡಿಸಬಹುದಾಗತ್ತೆ ಅಥವಾ ವಶಕ್ಕೆ ಪಡೆಯಬಹುದಾಗತ್ತೆ. ಭಾರತದ ಪೊಲೀಸರ ಕೋರಿಕೆಯ ಮೇರೆಗೆ ಅವರನ್ನ ಅಲ್ಲಿ ವಶಕ್ಕೆ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇಲ್ಲದೆ ಹೋದ್ರೆ ಅವ್ರನ್ನ ಅಲ್ಲಿ ಹೋಗಿ ವಿಚಾರಣೆ ನಡೆಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಅದನ್ನ ಹೇಗ್ ಮಾಡ್ತಾರೆ? ಅದನ್ನ ಕೇಂದ್ರ ತನಿಖಾ ಸಂಸ್ಥೆಗಳಿಂದಾನೇ ಮಾಡ್ತಾರಾ ಅಥವಾ ಇಲ್ಲೇನೆ ರಾಜ್ಯದ SIT ಅಧಿಕಾರಿಗಳೇ ಅಲ್ಲಿ ಹೋಗಿ ಏನಾದ್ರೂ ಮಾಡ್ತಾರಾ ಗೊತ್ತಿಲ್ಲ. It's a very unique case. ಕರ್ನಾಟಕದಲ್ಲಿ ಈ ತರದಂತೂ ಆಗಿಲ್ಲ ಇದುವರೆಗೆ. Republic Kannada ನಿಮ್ಮ ಮುಂದೆ ವೀಕ್ಷಕರೇ ಪ್ರಜ್ವಲ್ ರೇವಣ್ಣ ಕೇಸ್ನ ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ನ ಇಡ್ತಾ ಇದೆ. ಈಗೇನಾಗುತ್ತೆ ಹಾಗಾದ್ರೆ? ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ಲೇಬೇಕಾಗತ್ತಾ? ಪಾಸ್ಪೋರ್ಟ್ ರದ್ದಾದ್ರೆ ಅನಿವಾರ್ಯ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಂತ ಹೇಳಲಾಗ್ತಾ ಇದೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರೋದು. ಯಾಕಂತಂದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗತ್ತೆ, ಆಗ ಅವರು ಬೇರೆ ಯಾವುದೇ ಸಹಜವಾದ ಮನುಷ್ಯಂತೆ will be like any normal other individual. So ಹಂಗಾಗಿ ಅವ್ರು ಬರ್ಬೇಕಾಗತ್ತೆ. ವಿದೇಶಾಂಗ ಸಚಿವಾಲಯ ರದ್ದು ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.
ಸೊ ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಇಮಿಡಿಯೇಟ್ ಆಗಿ ವಾಪಸ್ ಬರ್ತಾರ? ಅವರಾಗೆ ವಾಪಸ್ ಬರ್ತಾರಾ ಈಗ? ಯಾಕಂದ್ರೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದಾದ್ರೆ has to come back. So ಬರ್ಲೇಬೇಕಾಗತ್ತೆ. ಬರ್ತಾರಾ ವಾಪಸ್ ಅಥವಾ ಇಲ್ಲಿಂದಾನೇ ಅಧಿಕಾರಿಗಳು ಹೋಗಿ ಅಲ್ಲಿ ವಿಚಾರಣೆ ಮಾಡೋ ಅಂತದ್ದು ನಡೆಯುತ್ತಾ? ಅಪ್ಡೇಟ್ ಪಡ್ಕೊಳ್ಳೋಣ. ನನ್ನ ಜೊತೆ ಜಯಪ್ರಕಾಶ್ ಶೆಟ್ಟಿ ಅವರಿದ್ದಾರೆ, ಅಪ್ಡೇಟ್ ಕೊಡ್ತಾರೆ. ಜಯಪ್ರಕಾಶ್ ಶೆಟ್ಟಿ ಅವರೇ, major major breaking update Prajwal Revanna ಕೇಸಲ್ಲಿ Republic Kannada ಕೊಡ್ತಾ ಇದೆ. Over to you Jayaprakash Shetty.
S, ಬಹಳ ಮುಖ್ಯವಾಗಿ ಎರಡನೇ ಪತ್ರವನ್ನು ಪ್ರಧಾನಿಗೆ ಬರೆದಿದ್ರು ವಿದೇಶಾಂಗ ಇಲಾಖೆ ಮೂಲಕ ಈ ಪಾಸ್ಪೋರ್ಟನ್ನು ರದ್ದು ಕೋರಿ. ಸೊ ಹಾಗಿರುವಾಗ ಬಹಳ ಅನಿವಾರ್ಯವಾಗಿ ಇದೀಗ ಅಖಾಡಕ್ಕೆ ಇಳಿಲೇಬೇಕಾಗತ್ತೆ. ವಿದೇಶಾಂಗ ಇಲಾಖೆ ಅವರ ಪಾಸ್ಪೋರ್ಟನ್ನು ರದ್ದುಗೊಳಿಸಬೇಕಾಗತ್ತೆ. ಸಾಧಾರಣವಾಗಿ ಪಾಸ್ಪೋರ್ಟ್ ರದ್ದಾದರೆ ಏನಾಗುತ್ತೆ ಅನ್ನುವಂಥ ಒಂದು ಮಾಹಿತಿ ಅಂತಂದರೆ, ಸಾಧಾರಣವಾಗಿ ಭಾರತದಿಂದ ಗಲ್ಫ್ ಕೊಲ್ಲಿ ರಾಷ್ಟ್ರಗಳಿಗೆ ಹೋಗುವಂಥ ಅನೇಕರನ್ನ ನೀವು ನೋಡಿದ್ದೀರಿ. ಸಮ್ಟೈಮ್ಸ್ ಅವರು 1 ವರ್ಷ 2 ವರ್ಷ ಈ ಥರ ಏನು ಟ್ರಾವೆಲಿಂಗ್ ವೀಸಾದಲ್ಲಿ ಹೋಗಿರ್ತಾರೆ. ಆ ನಂತರ ಕೂಡ ಅಲ್ಲೇ ಅವರು ಉಳಿದಿರ್ತಾರೆ. ಆ ಸಂದರ್ಭದಲ್ಲಿ ಅವರು ತಲೆಮರೆಸ್ಕೊಂಡಿರ್ಬೇಕಾಗತ್ತೆ ಅಂತೇಳಿ. ಆದರೆ ಪಾಸ್ಪೋರ್ಟ್ ಇರುತ್ತೆ, ವೀಸಾ ಮುಗ್ದಿರುತ್ತೆ. ಇಲ್ಲಿ ಪಾಸ್ಪೋರ್ಟ್ ರದ್ದತಿ ಅಂತ ಹೇಳುವಾಗ ಸಂಬಂಧಪಟ್ಟ ಎಲ್ಲ ಅಲ್ಲಿರುವಂಥ ಇಲಾಖೆಗೆ ಮಾಹಿತಿ ಹೋಗುತ್ತೆ. ಹಾಗಿರುವಾಗ ಅವರು ರಾಜತಾಂತ್ರಿಕವಾಗಿ ಸರೆಂಡರ್ ಆಗಿ ವಾಪಸ್ ಬರಬೇಕಾಗತ್ತೆ. ಇಲ್ಲಾಂದರೆ ಒಂದು ವೇಳೆ ಪಾಸ್ಪೋರ್ಟ್ ರದ್ದಾದ ನಂತರ ಅಥವಾ ಪಾಸ್ಪೋರ್ಟ್ ಇಲ್ಲದೆ ಯಾವುದೇ ದೇಶದಲ್ಲಿ ಅಡಗಿ ಕುಳಿತರೆ ಅದೊಂದು ರೀತಿಯಲ್ಲಿ ಒಳನುಸುಳುವಿಕೆ ಅಥವಾ ಅವರನ್ನು ಯಾವುದೇ ಸಂದರ್ಭದಲ್ಲೂ ಕೂಡ ಅಲ್ಲಿಯ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಲೇಬೇಕಾಗತ್ತೆ. ಇದು ಸಾಧಾರಣ ಏನು ವೆಂಕಣ್ಣ ಶೀನಣ್ಣ ಆ ಥರದ ವಿಚಾರಗಳಾಗಿರೋದಿಲ್ಲ. ಇವರವರುವ MP ಆಗಿರ್ತಾರೆ ಮತ್ತು ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ವಿದೇಶಾಂಗ ಇಲಾಖೆಯಿಂದ ಹೋಗಿರುವಂಥ ಪತ್ರವಾಗಿರುತ್ತೆ. ಸೊ ಹಾಗಾಗಿ ಆ ಕ್ಷಣವೇ ಅವರು ಸರೆಂಡರ್ ಆಗಿ ಅಥವಾ ನೇರವಾಗಿ ಬರಬೇಕಾಗತ್ತೆ. ರದ್ದು ಆಗಿದೆ ಅಂದ ತಕ್ಷಣ ಅವರಿಗೆ ಅಲ್ಲಿ ಉಳಿಯೋದಕ್ಕೆ ಯಾವುದೇ ರೀತಿಯ ಅವಕಾಶಗಳಿರೋದಿಲ್ಲ. ಒಬ್ಬ ಸಾಮಾನ್ಯ ಮನುಷ್ಯ ಅಂತ ಹೇಳುವಾಗ ಯಾವುದೇ ಒಬ್ಬ ವಿದೇಶಿ ಪ್ರಜೆ ಪಾಸ್ಪೋರ್ಟ್ ಇಲ್ಲದೆ ಯಾವುದೇ ಮಾಹಿತಿ ಇಲ್ಲದೆ ಅಲ್ಲಿದ್ದಾಗ ಆತನನ್ನು ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಅವಕಾಶಗಳಿರುತ್ತೆ ಅಥವಾ ಅಲ್ಲಿಯ ಕಾನೂನು ಏನು ಹೇಳುತ್ತೆ ಅಂತೇಳಿ. ಸೊ ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರಿಗಿರುವಂಥ ಈಗ ಇರುವಂಥ ಒಂದು ಅವಕಾಶ ಏನಪ್ಪ ಅಂತಂದರೆ, ಅಲ್ಲೇ ಅಂಬಾಸಿಡರ್ ಅಂದರೆ ನಮ್ಮ ರಾಯಭಾರ ಕಚೇರಿಯನ್ನು ಅವರು ಭೇಟಿ ಮಾಡಿ ಅಲ್ಲಿಂದ ಬರುವಂಥ ಪ್ರಯತ್ನಗಳಾಗಬೇಕು. ಆಗದೇ ಇದ್ದರೆ ಈಗ ತಲೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಅಂತಂದರೆ ಎಲ್ಲಿ ತನಕ ಅಂತಂದರೆ ಅಲ್ಲಿಯ ಜರ್ಮನ್ ಪೊಲೀಸ್ ಅವರನ್ನು ಅರೆಸ್ಟ್ ಮಾಡಿ ಒಳಗಾಕ್ಬೋದು, ಈತ ನಮ್ಮ ಪ್ರಜೆ ಅಲ್ಲ ಅನ್ನುವಂಥ ರೀತಿಯಲ್ಲಿ. ಸೊ ಹಾಗಾಗಿ ಅವರು ರಾಜತಾಂತ್ರಿಕವಾಗಿ ಬರೋದಿದ್ರೆ ರಾಯಭಾರ ಕಚೇರಿಗೆ ಹೋಗಬೇಕಾಗತ್ತೆ. ಹೋದ ನಂತರ ನಂದು ಪಾಸ್ಪೋರ್ಟ್ ಈ ರೀತಿ ರದ್ದಾಗಿದೆ, ಹಾಗಾಗಿ ನನ್ನನ್ನು ಕಳಿಸ್ಕೊಡಿ ಅನ್ನುವಂಥ ರೀತಿಯಲ್ಲಿ. ಸೊ ಇಂಥ ಪ್ರಯತ್ನಗಳಾಗಿದೆ. ಆದರೆ ಈ ಹಿಂದೆ ಕೂಡ ಮುಖ್ಯಮಂತ್ರಿಗಳೊಂದು ಪತ್ರವನ್ನು ಬರೆದಿದ್ರು, ಪ್ರಧಾನಿಗೆ ಪತ್ರವನ್ನು ಬರೆದಿದ್ರು, ಇದೀಗ ಎರಡನೇ ಪತ್ರವನ್ನು ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು, ಇದರ ಹಿಂದೆ ಕೆಲವು ರಾಜಕಾರಣಗಳು ಕೂಡ ನಡೀತಾ ಇದೆ ಅಂತ ಹೇಳಿ. 5 ಹಂತದ ಚುನಾವಣೆಗಳು ಮುಗಿದಿದೆ, ಇನ್ನು 3 ಹಂತದ ಚುನಾವಣೆಗಳು ಬಾಕಿ ಇದೆ. ಕೆಲವರಿಗೆ ಪ್ರಜ್ವಲ್ ರೇವಣ್ಣ ಕಂಪ್ಲೀಟ್ ಚುನಾವಣೆ ಮುಗಿಯೋ ತನಕ ಬರೋದು ಬೇಕಾಗಿಲ್ಲ, ಆದರೆ ಅದನ್ನು ಅವರು ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರದ ಮೇಲೆ ಏನು ಟೀಕೆ ಟಿಪ್ಪಣಿಗಳು ಬರ್ತಾ ಇದೆ. ಇವರು ಕೂಡ ಯಾಕೆ ನೀವು ಮಾಡೋಕ್ಕಾಗಲ್ಲ, ರದ್ದು ಕೋರಿ ನಾನು ಪತ್ರ ಬರೆದಿದ್ದೇನೆ ಅಂತ ಹೇಳಿ. ನಿಜವಾಗಲೂ ಪ್ರಜ್ವಲ್ ರೇವಣ್ಣ ಬರಬೇಕಾ ಬರಬಾರ್ದು ಅಂತ ಏನಲ್ಲ, ಆದರೆ ಎದುರಾಗ್ತಾ ಇರುವಂಥ ಅನೇಕ ಪ್ರಶ್ನೆಗಳಿದೆಯಲ್ಲ, ಅದನ್ನು ಆ ಮುಜುಗರನ್ನು ತಪ್ಪಿಸಿಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಮಾಡಿದಂಥ ಒಂದು ತಂತ್ರಗಾರಿಕೆ ಅಂತಲೂ ಹೇಳ್ಬೋದು. ಹಾಗೇನೆ ಇಲ್ಲ, ನೀವು ಬರೆದಂಥ ಪತ್ರವನ್ನು ನಾವು ಆ ಕ್ಷಣವೇ ಗಮನದಲ್ಲಿಟ್ಟುಕೊಂಡಿದ್ದೀವಿ ಅಂತೇಳಿ ಕೇಂದ್ರ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಅದಕ್ಕೆ ಪ್ರತಿಕ್ರಿಯೆ ನೀಡಿದಂಗೆ ಮಾಡ್ತಾ ಇದೆಯಾ ಅನ್ನುವಂಥ ಅನುಮಾನ. ಯಾಕಂದರೆ ಆವತ್ತಿನಿಂದ ಇವತ್ತಿನ ತನಕ ನಮಗೆ ಕಾಡ್ತಾ ಇರುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಪ್ರಜ್ವಲ್ ರೇವಣ್ಣ ಬಂದರೆ ಯಾರಿಗೆ ಲಾಭ, ಪ್ರಜ್ವಲ್ ರೇವಣ್ಣ ಬಂದರೆ ಯಾರಿಗೆ ನಷ್ಟ? ಲಾಭ ನಷ್ಟದ ಲೆಕ್ಕಾಚಾರ ಇಲ್ಲಿ ಚುನಾವಣೆ ನಡೀತಾ ಇರೋ ಕಾರಣಕ್ಕಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಎಲ್ಲ ಘಟನಾವಳಿಗಳ ಹಿಂದೆ ರಾಜಕೀಯ ಲೆಕ್ಕಾಚಾರಗಳು, ಎಲೆಕ್ಷನ್ ಲೆಕ್ಕಾಚಾರಗಳು ಜೊತೆ ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರಂತೂ ಈ ಒಂದು ಎಡವಟ್ಟಿನಿಂದಾಗಿ ಒಂದು ನೈತಿಕತೆ ಆಧಾರದ ಮೇಲೆ ಒಂದು ಪ್ರಾಮುಖ್ಯತೆಯನ್ನು ಕಳ್ಕೊಳ್ತಾರೆ ರಾಜಕೀಯ ವ್ಯವಸ್ಥೆಯಲ್ಲಿ. ಈಗ ಅವರು ಬರಲೇಬೇಕಾಗತ್ತೆ. ಆದರೆ ಈಗ ಮುಂದುವರಿಸಿದ್ದೇವೆ ಅಂತ ಹೇಳಿರುವಂತಹ ವಿದೇಶಾಂಗ ಇಲಾಖೆ ಅದನ್ನು ಎಲ್ಲಿ ತನಕ ತಲುಪಿಸುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಜರ್ಮನಿ ಎಂಬಾಸಿಗೆ ಇದನ್ನು ಹೇಳತ್ತಾ, ಜರ್ಮನಿ ಎಂಬಾಸಿಯಲ್ಲಿ ಹೇಳಿಬಿಟ್ಟು ಅವನನ್ನು ವಾಪಸ್ ಕಳಿಸಿ ಅಂತ ಹೇಳತ್ತಾ, ಇವೆಲ್ಲವೂ ಕೂಡ ಮುಖ್ಯವಾಗುತ್ತೆ. ಆದರೆ ಒಂದಂತೂ ಭಾಳ ಸ್ಪಷ್ಟ, ಸಿದ್ದರಾಮಯ್ಯನವರೇನು ಪತ್ರವನ್ನು ಬರೆದಿದ್ದಾರೆ, ಎರಡನೇ ಪತ್ರಕ್ಕೆ ಇದೀಗ ವಿದೇಶಾಂಗ ಇಲಾಖೆ ಒಂದು ರೀತಿಯಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಇದು ಮಾತ್ರ ಈಗಿರುವಂತಹ ಅಪ್ಡೇಟ್ಸ್.
ವೀಕ್ಷಕರೇ, ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಅತಿ ದೊಡ್ಡ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ರಿಪಬ್ಲಿಕ್ ಕನ್ನಡದಲ್ಲಿ. ವಿದೇಶಾಂಗ ಸಚಿವಾಲಯವನ್ನ ತಲುಪಿದೆ ರಾಜ್ಯದ ಪತ್ರ. ಪಾಸ್ಪೋರ್ಟ್ ಅನ್ನ ರದ್ದು ಕೋರಿ ಬರೆದಿರ್ತಕ್ಕಂತಹ ಪತ್ರ, ಸಿದ್ದರಾಮಯ್ಯ ಬರೆದಿರ್ತಕ್ಕಂತಹ ಪತ್ರ ರಿಪಬ್ಲಿಕ್ ಕನ್ನಡದಲ್ಲಿ ಅತಿ ದೊಡ್ಡ ಬ್ರೇಕಿಂಗ್. ಪ್ರಜ್ವಲ್ ರೇವಣ್ಣ ಕೇಸಿನ ಅತಿ ದೊಡ್ಡ ಬ್ರೇಕಿಂಗ್. ಈ ಎಲ್ಲಾ ಡೀಟೇಲ್ಸ್ ಗಳನ್ನ ನೀವು ರಿಪಬ್ಲಿಕ್ ಕನ್ನಡದಲ್ಲಿ ಅಷ್ಟೇ ಕಾಣೋದಕ್ಕೆ ಸಾಧ್ಯ ವೀಕ್ಷಕರೇ. ವಿದೇಶಾಂಗ ಸಚಿವಾಲಯವನ್ನ MEA ತಲುಪಿದೆ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅಲ್ಲಿಗೆ ತಲುಪಿದೆ ರಾಜ್ಯದಿಂದ ಬರೆದಿರ್ತಕ್ಕಂಥ ಪತ್ರ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ಲೇಬೇಕಾ? ಎಸ್, ರದ್ದು ಪ್ರಕ್ರಿಯೆಯನ್ನು ಆರಂಭಿಸಿದೆ ವಿದೇಶಾಂಗ ಸಚಿವಾಲಯ. ಪ್ರಜ್ವಲ್ ರೇವಣ್ಣ ಕೇಸಿನ ಅತಿ ದೊಡ್ಡ ಬ್ರೇಕಿಂಗ್ ಇದು ವೀಕ್ಷಕರೇ. ವಿದೇಶಾಂಗ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಈ ಒಂದು ವಿಚಾರವನ್ನ ಗಂಭೀರವಾಗಿ ತಗೊಂಡಿದೆ. ಪಾಸ್ಪೋರ್ಟ್ ರದ್ದು ಕೋರಿ ಬರೆದಿರ್ತಕ್ಕಂಥ ಪತ್ರ, ಪಾಸ್ಪೋರ್ಟ್ ರದ್ದು ಮಾಡುವ ಪ್ರಕ್ರಿಯೆಯನ್ನ ಆರಂಭ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.